ಬಂಧುಗಳೇ, ನಾನು ವಸಂತ್ ಕುಮಾರ್. udupi ಜಿಲ್ಲೆಯಿಂದ udupi ಜಿಲ್ಲೆಯ ಬಿಜೆಪಿ ಪಕ್ಷದಿಂದ ಉದಯ ಕೋಟ್ಯಾನ್ ಉಚ್ಚಾಟನೆಯ ಬಳಿಕ ಇರುವತ್ತೂರಿನಲ್ಲಿ ಒಂದು ಹೊಸ ಮಹತ್ತರವಾದ ಬೆಳವಣಿಗೆ ಆರಂಭ ಆಗಿದೆ. ಏನು ಅಂತ ಕೇಳಿದರೆ, ಇರುವತ್ತೂರು ಗ್ರಾಮ ಪಂಚಾಯತ್ದ ಸುಮಾರು ಆರು ಮಂದಿ ಸದಸ್ಯರು ಈಗ ತಮ್ಮ ರಾಜೀನಾಮೆ ಪತ್ರವನ್ನು ಸಲ್ಲಿಸಲಿಕ್ಕಿದ್ದಾರೆ. ಈಗ ಅದರಲ್ಲಿ ಕಳೆದ ಅವಧಿಯಲ್ಲಿ ಅಧ್ಯಕ್ಷರಾಗಿದ್ದ ಶೇಖರ್ ಅಂಚನ್ ಅವರು ಸುಮಾರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕೂಡ ಬಿ ಜೆ ಪಿ ಪಕ್ಷದಲ್ಲಿ ಸಕ್ರಿಯರಾಗಿದ್ದವರು. ಜೊತೆಗೆ ಗ್ರಾಮ ಪಂಚಾಯತ್ ಸದಸ್ಯರಾದ ಅನಿತಾ ಕುಲಾಲ್, ಲಲಿತಾ ನಾಯ್ಕ್, ದೀಪಾ ಶ್ರೀನಾಥ್, ಕವಿತಾ ಶಂಕರ್ ಹಾಗೂ ಬಾಲಕೃಷ್ಣ ಶೆಟ್ಟಿ ಇವರೆಲ್ಲರೂ ಕೂಡ ಬಿ ಜೆ ಪಿ ಪಕ್ಷದ ಜೊತೆಗೆ ಇರುವತ್ತೂರು ಗ್ರಾಮ ಪಂಚಾಯತಲ್ಲಿ ಸಕ್ರಿಯರಾಗಿದ್ದರು. ಅದರ ಜೊತೆಗೆ ಈಗಿನ ಉಪಾಧ್ಯಕ್ಷರು ಕೂಡ ರಾಜೀನಾಮೆ ಸಲ್ಲಿಸ್ತಾ ಇದ್ದಾರೆ. ಈಗ ಉದಯ ಕೋಟ್ಯಾನ್ರ ಉಚ್ಚಾಟನೆಯೇ ಒಂದು ರಾಜಕೀಯದಲ್ಲಿ ಒಂದು ವಿಮರ್ಶೆಗೆ ಕಾರಣವಾಗಿದೆ, ಜೊತೆಗೆ ಒಂದು ಗೊಂದಲದ ಗೂಡಾಗಿ ಪರಿವರ್ತನೆ ಆಗಿದೆ. ಈಗ ನಾವು ಆ ಆರು ಮಂದಿ ಸದಸ್ಯರಲ್ಲಿ ಕೂಡ ಮಾತಾಡ್ತೇವೆ. ಇದು ಇಂದಿನ ಸ್ವಯಂ ಟೈಮ್ಸ್ ವಿಶೇಷ. ಶೇಖರ್ ಅಂಚನ್, ನಮಸ್ಕಾರ.
ನಮಸ್ತೆ.
ನೋಡಿ, ಈಗ ಸುಮಾರು ಆರು ಮಂದಿ ಸದಸ್ಯರು ತಾವು ರಾಜೀನಾಮೆ ಸಲ್ಲಿಸಲಿಕ್ಕೆ ಹೊರಟಿದ್ದೀರಿ. ಈಗ ಉದಯ ಕೋಟ್ಯಾನ್ರ ಉಚ್ಚಾಟನೆ ತಮಗೆ ಒಂದು ರೀತಿಯ ಆತ ಆತಂಕಕ್ಕೆ ಜೊತೆಗೆ ಒಂದು ರೀತಿಯ ವಿಮರ್ಶೆಗೆ ಕಾರಣವಾಗಿದೆ. ಈಗ ತಾವು ಈ ನಿರ್ಧಾರ ಹಠಾತ್ತಾಗಿ ಮಾಡಿದ್ದು ಯಾತಕ್ಕಾಗಿ?
ನಮಗೆ ಉದಯ ಕೋಟ್ಯಾನ್ ಉಚ್ಚಾಟನೆಯಿಂದ ತುಂಬ ನಮಗೆ ನೋವಾಗಿದೆ. ನಾವೊಂದು ಇಪ್ಪತ್ತೈದು ವರ್ಷದಿಂದ ಬಿ ಜೆ ಪಿಯ ಸಕ್ರಿಯ, ಮೂವತ್ತು ವರ್ಷದಿಂದ ಸಕ್ರಿಯ ಕಾರ್ಯಕರ್ತರಾಗಿದ್ದು ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿ, ಗ್ರಾಮ ಪಂಚಾಯತ್ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ಉಚ್ಚಾಟನಾ ಕ್ರಮ ಒಂದು ಉಚ್ಚಾಟನೆಯಿಂದ ಉಚ್ಚಾಟನೆಯ ನಮಗೆ ನಮಗೆಲ್ಲರಿಗೂ ನೋವಾಗಿದೆ. ಆದ್ದರಿಂದ ನಮ್ಮ ನಾವು ವೈಯಕ್ತಿಕವಾಗಿ ನಮ್ಮ ರಾಜೀನಾಮೆಯನ್ನು ಪಂಚಾಯತ್ ಸದಸ್ಯತ್ವಕ್ಕೆ ನಾವು ರಾಜೀನಾಮೆಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಬಾಲಕೃಷ್ಣ ಶೆಟ್ಟರು ಇವರು ಕೂಡ ಮೂರು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರು, ಬಿ ಜೆ ಪಿ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿದ್ದು ಅವರು ಕೂಡ ನಮ್ಮ ಗ್ರಾಮ ಪಂಚಾಯತ್ ಸದ ಸದಸ್ಯತ್ವಕ್ಕೆ ಇದೇ ಉದ್ದೇಶಕ್ಕಾಗಿ ಉಚ್ಚಾಟನೆಯನ್ನು ಪ್ರತಿಭಟಿಸಿ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಕವಿತಾ ಶಂಕರ್ ಇವರು ಗ್ರಾಮ ಪಂಚಾಯತ್ನ ಈಗ ಮುಂಚಿನ ಅವಧಿಯ ಅಧ್ಯಕ್ಷರು, ಅವರು ಕೂಡ ನಮ್ಮ ಗ್ರಾಮ ಪಂಚಾಯತಿನ ಸ ಬಿ ಜೆ ಪಿಯ ಸಕ್ರಿಯ ಕಾರ್ಯಕರ್ತರು. ಹಾಗೆ ಈ ಸಂದರ್ಭದಲ್ಲಿ ಈ ಪ ರಾಜೀನಾಮೆ ಈ ಉಚ್ಚಾಟನೆಯನ್ನು ವಿರೋಧಿಸಿ ಅವರ ಸದಸ್ಯತ್ವಕ್ಕೆ, ಗ್ರಾಮ ಪಂಚಾಯತ್ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ.
ಇನ್ನೊಬ್ಬರು
ಇನ್ನೊಬ್ಬರು ದೀಪಾ ಶ್ರೀನಾಥ್ ಅವರು ಕೂಡ ಮುಂಚಿನ ಅವಧಿಯ ಉಪಾಧ್ಯಕ್ಷರು, ಹಾಗೆ ಪ್ರಥಮ ಬಾರಿ ಪಂಚಾಯತ್ ಸದಸ್ಯರು. ಅವರು ಬಿ ಜೆ ಪಿಯ ಸಕ್ರಿಯ ಕಾರ್ಯಕರ್ತರಾಗಿದ್ದುಕೊಂಡು ಈ ಉದಯ ಕೋಟ್ಯಾನ್ ಉಚ್ಚಾಟನೆಯನ್ನು ವಿರೋಧಿಸಿ ಪಂಚಾಯತ್ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ದೀಪಾ ಶ್ರೀನಾಥ್ ಅವರು ಕೂಡ ಈಗಿನ ದೀಪಾ ಶ್ರೀನಾಥ್ ಈಗ ಈಗಿನ ಉಪಾಧ್ಯಕ್ಷರು, ಪ್ರಥಮ ಬಾರಿ ಪಂಚಾಯತ್ ಸದಸ್ಯರಾಗಿದ್ದರು.
ಈಗಿನ ಉಪಾಧ್ಯಕ್ಷರು.
ಮುಂಚಿನಿಂದಲೂ ಬಿ ಜೆ ಪಿಯ ಸಕ್ರಿಯ ಕಾರ್ಯಕರ್ತೆಯಾಗಿದ್ದು ಇವರು ಅವರು ಕೂಡ ಉದಯ ಕೋಟ್ಯಾನ್ ಉಚ್ಚಾಟನೆಯನ್ನು ವಿರೋಧಿಸಿ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ. ಲಲಿತಾ ನಾಯ್ಕ ಅವರು ರೆಂಜಾಳದಿಂದ ಇವರು ಮೂರು ಬಾರಿ ರೆಂಜಾಳದಲ್ಲಿ ಉಪಾಧ್ಯಕ್ಷರಾಗಿದ್ದರು, ಮೂರು ಅವಧಿಗೆ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು. ಅವರು ಕೂಡ ಉದಯ ಕೋಟ್ಯಾನ್ ಅವರ ಈ ಉಚ್ಚಾಟನೆ ಕ್ರಮವನ್ನು ವಿರೋಧಿಸಿ ತಮ್ಮ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ.
ಇದು ಇದನ್ನು ಅವರು ನಾವು ಪ್ರಬಲವಾಗಿ ವಿರೋಧಿಸ್ತಾ ಇದ್ದೇವೆ. ಅನಿತಾ ಅನಿತಾ ನಾಗೇಶ್ ಅವರು ಕಳೆದ ಬಾರಿ ಕಳೆದ ಬಾರಿ ಇದೇ ಪಂಚಾಯತ್ ಅವಧಿಯಲ್ಲಿ ಉಪಾಧ್ಯಕ್ಷರಾಗಿದ್ದರು. ಅವರು ಮತ್ತೆ ಬಿ ಜೆ ಪಿಯ ಸಕ್ರಿಯ ಕಾರ್ಯಕರ್ತರಿದ್ದರು. ಅವರು ಕೂಡ ನಮ್ಮ ಬಿ ಜೆ ಪಿಯ ಉದಯ ಬಿ ಜೆ ಪಿಯಿಂದ ಉದಯ ಕೋಟ್ಯಾನ್ ಅವರ ಉಚ್ಚಾಟನೆಯನ್ನು ವಿರೋಧಿಸಿ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ. ನಾವು ಆರು ಮಂದಿ ಸದಸ್ಯರು, ಉಪಾಧ್ಯಕ್ಷರು ಸೇರಿ ಗ್ರಾಮ ಪಂಚಾಯತ್ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದೇವೆ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ swayam times Karkala.